ಇಡೀ ಸಭೆಯ ಭಕ್ತಿದ ಪ್ರಭಾವ ಜುಮಾದಿ.
ಕಾಲಾದ ಕಾಲಾದ ಬಂಡಿ ವರ್ಷ ಪುತ್ರ ಆದಿದೊಂದು ಕಾಲಾದ ಉತ್ಸವ ಯಮರಾಜನ ಬಪ್ಪನಾಡದ ಉಲ್ಲಾಲಿಯೇ ಉಲ್ಲಾಲಿಗ ಆಪೂಂಚಿತ್ರ ನನ್ನ ಎಡ್ಮದಿಂತ ರಸೋತ್ಸವ ಕಡೆ ಕಾನಗ ಆಪೂಂಚಿತ್ರ ಉಂಜಿ ಸುತ್ತ ಜಲಕದ ಬಲಿ ನಡಿಬೊಟ್ಟು ತಾನುಡು ನಿಕಲ ಹಿರಿಯಕಲೆ ಕೊಟ್ಟಿಂಚಿತ್ರ ವಾಗ್ದಾರ ನಾಗನಡೆ ಸರ್ಪ ಮಣ್ಣೆ ನಿನ್ನಿತ್ತಿಸ್ಥಳ ಅಹಂಕಾರದ ಬಂದು ನೂರ್ಕದ ಮಾಯದಾರೇ ದುನ್ನದ ರಾಜ್ಯ ನೀಗುಲು ಬಣ್ಣದ ದೈವ ಎನ್ನು ದುನ್ನೋಗ್ಲ ಬಣ್ಣೋಗ್ಲ ಭಿನ್ನ ಬರ್ರೆ ಬುಕ್ಕುಜಿ పంపించే ಕೊಟ್ಟಿಂಚಿತ್ರ ವಾಗ್ದಾರ ನಿಕಲೆಗೆ ನಡಿಬೊಟ್ಟು ಸಾನುಡೆ ನೆಟ್ಟು ಬಾತೇರಿ ಎಂಬ ಪಂಚವರ್ಣದ ಗಿರಿ ಎಂಕೇ ಈ ಬೋರ್ತದ ಯಾನ ಮುಡಲ್ಲದ ಮಣ್ಣಿಗೆ ಯಾನ ಬಂಜಿಬಾರ್ದು ಕುಂದೆ ಒಂಜಿ ಸುತ್ತ ಯಾನ ತಿರಿಯದ ಬಲಿಕ ಪಿದಡು ಚಿತ್ರ ಪುರ್ತು ಎಂಕ ದೆಪ್ಪುನಿ ಗುತ್ತ ಮಣ್ಣದ ಮನಸ್ತಾನು ಎಂಕ ರಡ್ಡುತ್ತಾರ ನಿಕಲು ಮದಿಪುನು ನಿಕಲ ಮದಿಪು ಯಾನು ಒಂಜಿ ಸುತ್ತ ಬಲಿನ ಯಾನು ಗೆನ್ನ ಗೆಡುತ್ತಲೆಕ ರಾವೊಂದು ಯಾನು ಆಪುಂಚಿತ್ರ ಒಂಜಿ ಸುತ್ತ ಪಿರಿಯದ ಬಲಿ ಪೊರ್ಲು ಬಲ್ಪು ಚಿತ್ರ ಪುರ್ತು ಎಂಕೇ ಬರ್ತರು ಯಾನು ಒಂಜಿ ಸುತ್ತ ಬಲಿಕ ಪಿದಡು ಚಿತ್ರ ಪುರ್ತು ಎಂಚ ಎಡ್ಡನ ಪಡಿಚನ ವಿಷನ ಅಮೂರ್ತನ ಎಡ್ಡೆಡಿ ಪೆದ್ದನೆ ಪೊರ್ಲುಡಿ ಯಾನು ಕೊಂತಳದು.
ಕೇಳಲಿಕ್ಕೆ ಮಾತ್ರ ಏನು ಒಂದು ಮಾತ ನಿನ್ನಡ ಅಮೃತಲ ನಿನ್ನಡಿನೊಂದು ಅಮೃತದ ಕಲಶಲ ವಿಷದ ಮೂಲ ನಿನ್ನಡನೆ ಉಪ್ಪುನ ಇಂದು ನಿಕ್ಕು ಮಲ್ಲೆತ್ತು ದುಂಬುದ ಹಿರಿಯರು ಎಂಕಲ್ನ ನುಡಿದಿಲ್ಲ ಇದ್ದಿ ಪಾತ್ರೆ ಎಂಕಲ್ದ ಕೇಳಲಿಕ್ಕೆ ಮಾತ್ರ ಕೇನೊಂದಿಲ್ಲ. ಅಪ್ಪ ವರ್ಮ ಮಾದನದ ಅಪ್ಪನ ಕಾರ್ಪತ್ತೊಂದ ಅಪ್ಪನ ದಯವೊಂದು ನಿಕ್ಕು ಪೂರ ಅಂಚನೆ ಮಹಾಲಿಂಗೇಶ್ವರನ ರುದ್ರದೇವರನ್ನ ದಯವೊಂದು ಅಂಚನೆ ನರಸಿಂಹದೇವರನ್ನ ಬಲಾಬಲಿಕೆಯನ್ನು ಪತ್ತೊಂದು ಕೋರ್ದಪ್ಪನ್ನ ಅಂಚನೆ ನಾಗಬ್ರಹ್ಮದೇವರನ್ನ ತೆಗೆತೊಂದು ಆಪಿನಂಚಿನ ಪೆರಿಬಲಿನ ಪೊರ್ಲುಡು ಬೋದು ಪೊರ್ಲುಡು ಒಂಜಿ ಪೊರ್ಲುಡು ನಡ್ಪಾಡು ಕೊರ್ಲ ಎಂದ ಐನಾಲ್ನ ಪ್ರಾರ್ಥನೆ ಮಾಡ್ಕೊಂಡಿಲ್ಲ ಪೊರ್ಲುಡು ಬರು ಇದ ಮುಟ್ಟ ಎಂಗ್ಲೇನ ಪಾದ ಗೋಡಪಾದಜ ಪೊರ್ಲುಡು ಮಲ್ಪಾದ್ ಕೊರ್ಲ ಇದ ಮುಟ್ಟ ಆಪಿನಂಚಿನ ನೇಮೋತ್ಸವನು ಬಾರಿ ಪೊರ್ಲುಡು ಮಲ್ಪಾದ್ ಕೊರಿ ಅಂಚನೆ ಒಂದು ಕಡೇತ ಅಂಕ ನೇನು ಪೊರ್ಲುಡು ನಡ್ಪಾದ್ ಕೊರ್ಲ ಅಂದೆಂಗ್ಲ ಐಂದಾಲ್ ಒಟ್ಟು ಕೊರು ಸಮೂಹವಾದ ಪ್ರಾರ್ಥನೆ ಕರೆದಕ್ಕಾದ ಪ್ರಾರ್ಥನೆ ಮಾದೇವಿ.
ರಾಮಶಕ್ತಿ ಬಲೆ ಆ ಕಾಲುಡು ಓಡಿ ಜಾರು ಬಜ್ಜೆ ದುಗ್ಗನ ಬೇರೆ ಬತ್ತುಂದು ಯಾನು ಬೀದಿ ಸಾಲು ಬತ್ತೆನ್ನಲ ಬರ್ಪುಜಿತ ಸಮಯ ಸಂದರ್ಭ ಕೊರಕಾಡಿ ಗುತ್ತ ಮೈ ಸಿಟ್ಟು ಕಂತದಿ ಯಾನು ಬರ್ಸಿದ ಮನ ನೆಲೆ ಮಲ್ದೆ ಅರೆ ಕೊಂಚ ವಾಗ್ದಾನ ಮಾಡ್ತೆ ಜೀವಮಾನ ಕರೆದುಕೊಂಡು ನಾಡವ ಈರ್ನ ಒಂಜಿ ನೆನವರಿಕೆನಿ ಯಾನು ಮದುಕೊಂಜಿ ಮಧ್ಯಸ್ಥೆ ಬದಿಯ ತೀರ್ಮಾನ ನಡಿಬೊಟ್ಟು ಸಾನೋಡಿ ಈರ್ನ ಪುರಾಪುಜಾನ ನೆಗತ್ತವರು ಕೊಟ್ಟಿಂಚಿತ್ರ ವಾಗ್ದಾನ ಕಡೆದಂಡದ ನೇಮಯನ್ನ ಮರ ನೀಡಿದಿಂತ ದಿನ ಬರ ನಿಕಲ ಮದಿಪು ನಿರ್ಜರು ಜಪ್ಪಿಂಚಿತ್ರ ಬಂಡಾರ ಮಿತ್ತ ಬೋಪನ ಬರೆ ಬಿಟ್ಟು ಕೊಡ್ತಿಂಚಿತ್ರ ವಾಗ್ದಾನ ನೂರುದಾತ ನುಗುತ ಬರೆ ಬಿಡ್ತು ಭಾರದಾತ ಬಂಧನ ಬರೆ ಬಿಡ್ತು ಅಪಕೀರ್ತಿ ಬರ್ರೆ ಮುಡ್ಪುಜಿ ಮುಡ್ಪುಜ ತೀರ್ಮಾನ ಕೊರಿಯ ಈ ಸಮಯದ ಹೊರೆ ಮುಟ್ಟುವ ನಿಕಲ ಮದಿಪು ಬೆಂದನ ಮಾಯ ಬೆಳಗದ ಅನ್ನ ಶೆಟ್ಟಿ ಬಲೆ ನಮ್ಮ ರಾಜನು ಮಲ್ಲೆ ಬಪ್ಪನಾರ್ದ ಉಲ್ಲಾಲಿ ಬಪ್ಪನಾರ್ದ ಉಲ್ಲಾಲಿಗೆ ಜಲಕದ ಬಲಿ ಎಂಕೊಂಜು ಸುತ್ತ ಪಿರಿಯದ ಬಲಿ ನಾಲು ರಾಜ್ಯದ ಭಕ್ತರು ಬತ್ತದ ಕಾತೊಂದೊಲ್ಲೇರು ಒಂಜಿ ಸುತ್ತ ಪಿರಿಯದ ಬಲಿ ತೂಡು ಜನ್ಮ ಸಾರ್ತು ಕಾವಡು ಬಂತು ತೀರ್ಮಾನ ಈ ಬರ್ತಲು ಮಾಡುತ್ತೆ ಚಿತ್ರ ದೈವನ ಅತ್ತ ಪಿದಿ ಮಗ ಇಕ್ಕಿನ ಲೈದಾರ ಒಂಜಿ ಸುತ್ತ ಪಿರಿಯದ ಬಲಿ ಪಿದಾಡ್ಲೆ ಪುರ್ಲು ಯಾನು ಬತ್ತು ಪೊಗ್ಗೆನಾನು ಕೊಂತಾವದು.
ಜುಮಾದಿ ಜುಮಾದಿ ಬಂಟ.
ಓ
ವರ್ಮ ಮಾಗ ಹಿಡಿದ ಅಪ್ಪ ಉಳ್ಳಾಲ್ದಿ ಕೊಡ್ತಿನ ಮಹಾಪ್ರಸಾದ ಎಂಕಲೆಗೆ ಆದಿ ಜನಾರ್ದನ ದೇವರನ್ನ ನಿರ್ಪುನ್ ಪತ್ತೊಂದು ವೆಂಕಟರಮಣ ದೇವರನ್ನ ಆಧಾರ ಪತ್ತೊಂದು ಮಾಲಿಂಗೇಶ್ವರ ದೇವರ ಧರ್ಮನೇ ಅಧರ್ಮಾಪಿನ ಕೊಡ್ತು ನಿಕ್ಲೆ ಕಡಪೊಡ್ತು ಮಹಾಶಕ್ತಿ ಎಂಕ್ಲೆಗೆ ಈ ಅಧಿಕಾರಿ ಬಿಟ್ಟು ಕೊರ್ಮ ಮಹಾಗರದ ದೈವಾದ ಒಂದು ಎಂಚ ಬತ್ತ ಪನ್ನಗ ಕಾರ್ನಾಡು ಬೀದಿ ಸಾರುಡು ಓಡಿಜಾರು ಬಜ್ಜೆ ದುಗ್ಗೇನ ಒಂಜಿ ಪೋಪಿನ ಪೊರ್ತುಡು ನೇಮೋತ್ಸವ ತುಮಿನ ಅಕಲಿಗೆ ಪ್ರಸಾದ ತಿಕ್ಕದ ಕಡೆ ಕನ್ನಡದು ಕೊಡಿ ದುಃಖ ಬುಡ್ದು ನೀನ ಎಂಚ ಎಂಚಿನ ದೈವತ್ತನ್ನ ಎಂಕಲೇಲ ಒಂಜಿ ಆ ಪುನುನ್ಪಿನ ಒಂಜಿ ಭಕ್ತಿಡು ಉಂತೊಂಡೇರು ಅವೇನು ತುದು ಅಕಲ್ಲ ಭಕ್ತಿದೆ ಪಿರಾ ಬತ್ತದು ಎಂದದ ಗಿಡಿಯವನ್ ಬತ್ತ ಎಂದದ ಗಿಡಿಯವನ್ ಬತ್ತದು ಪತ್ತ ಪಂಜ ಪಂಜಿರ್ಲ ಒಪ್ಪತಪ್ಪಾವನ ಅಂಚೆನೆ ಚೌಟರ ಮಲ್ಲ ಸಾನ್ನಿಧ್ಯ ಮಲ್ಪವಂಡ ಉತ್ತರ ಬಾಬಾವಡು ಬಲತ ಮಾರ್ಗ ಕೊಡಮಂದ ಮಾರ್ಗ ನಿರ್ಮಾಣ ಮಲ್ಪೊಂಡ ಪಾಲೇರ್ದು ಪಡ್ಡಾಯಿ ತೋಡೂರ್ದು ಮುಡಾಯಿ ನಡಿಪೊಡು ಸಾರ ಪನ್ಪವಂಡ 10 14 ಜಾಗಲ 14 ಜಾಗಲಿನ ಮಲ್ಪವ ಮತ್ತ ಆನೇರು ತಿಂಗಳ ಸಂಕ್ರಮಣ 16 ತಿಂಗಳ ಸಂಕ್ರಮಣ ಅನ್ನ ಸಂತರ್ಪಣೆ ಮಲ್ಪವಂಡ 10 40 ತಮ್ಮಿಲನ್ನು ಪರಿಶುದ್ಧಾವಂಚಿತ್ರ ಪೊರ್ತು ವಿರೀತ ಬಲಿ ಹೆಚ್ಚಿ ಕುಂದು ಏರಿ ಮೀರಿ ಕೇನೊಂದುಲ್ಲ ಎಂಕ್ಲೆ ಮದಿಪರ ಸಾಧ್ಯ ಅಜ್ಜಿ ಅಂಚಿನ ಬಪ್ಪನಾಡ್ದ ಉಳ್ಳಾದಿನಿಡೆ ದಯ ಬರಡೆ ಕಡಿಲ್ದ ಅಮ್ಮನ ಅನುಗ್ರಹ ಬರಡೆ ಅಂಚೆನೆ ವೆಂಕಟರಮಣ ದೇವರ ನಿರ್ಪು ಬರಡು ಭಕ್ತಿಯನ್ನ ಇನಿ ಸಮುದ್ರ ತೆರತೆಲಕ ಬೈದಿನ ಭಕ್ತಿದ ಪ್ರಭಾವವನ್ನು ಬತ್ತೊನ್ನ ಅಕಲಿನ ಒಂಜಿ ವರ್ಷ ವರ್ಷ ಜಕ್ಕೇಲು ಬಾರ್ದು ಮಿರೆಪೆ ಕೊರ್ದು ಮಾಯಡು ತಾಂಕುಲ ಇಡೀ ಸದಾ ಬರ್ಪಿನ ಯೋಗ ಕೊರ್ಲ ಇನಿ ಲೆಪ್ಪುನ ಬಳಿ ಹೆಚ್ಚಿ ಕುಂದು ಏರಿ ಮೀರಿಪು ತೆರಕೈತ್ತಿನ ಮಾಗಿನ ತೆರಕಾಯಿ ಮಲ್ತೊನ್ನ ಬಪ್ಪನಾಡದ ಉಳ್ಳಾದಿನ ಶಕ್ತಿ ಬರಡಿಡೆಗೆ ವೆಂಕಟರಮಣ ದೇವರ ಶಕ್ತಿ ಬರಡೆ ಇಡೀ ಸಮೇತ ಭಕ್ತಿದ ಪ್ರಭಾವ ಬರಡು ಮಾತಿ ಪದ್ನಾಜಿಕಲೆ ಪತಿಪೂರ್ಣ ಆದ ಅಪ್ಪೆ ಬಿದ್ದಿ ಬಾರಡೆ ಸಂಪೂರ್ಣ ಅನುಗ್ರಹ ಮಾಡ್ತದೆ. ಇತ್ತೀಚಿಂದ ಬಪ್ಪನಾಡದ ಜಲಕದ ಬಲಿ ನಡಿಪಡದ ಬಿರಿದ ಬಲಿ ಪನ್ಪಾದೆ ಇತ್ತೀಚಿಂದ ಮಲ್ಪಾದ ಬರಲ್ಲ ಇಡೀ ಸಭ್ಯತ ಬರವಾದ ಪ್ರಾರ್ಥನೆ.
ಅನ್ನ ಶೆಟ್ಟಿ ಬಲೆ ಭಯ ಮಲ್ಪಡಿ ಭಯ ಮಲ್ಪಡಿ ಭಯ ಮಲ್ಪಡಿ ಇದ್ದೆಡ್ಪಿದಾಡ್ವೆ ಅಪ್ಪ ಲೆಕ್ಕಂದ್ರ ಸತ್ಯ ತಮ್ಮಲ ಲೆಕ್ಕಂದಿಂಚಿತ್ರ ದೈವ ಒಂಜಿ ಸುತ್ತ ಪಿರಿಯದ ಬಲಿ ಎಡ್ಡೆಡ್ ಬಿದ್ದಾಡ್ನಿ ನಿಕಲೆ ಕೊಂಚ ಸಾಧ್ಯ ಒಂದು ಲೆಕ್ಕ ಎನ್ನ ದೈವಾದಿನ ಕೊಂಚ ಸಾಧ್ಯ ಒಂದು ಲೆಕ್ಕ ನಿಕಲಿನ ಪುರ್ನುಡು ಕೊನಪೆ ಪುರ್ನುಡು ಕನಪೆ ಗೆನ್ನ ಗೆಡಿತ ರೂಪಾಪೆ ರಾವೊಂದು ಬರ್ತದೆ ಕೊಂತಾಳ ತುಂಬು ಗೆಡ್ಡೆ.